ನೋಡು ಕಾವ್ಯ, ನಾನು ಈ ಹಳ್ಳಿನೂ ಬಿಡಲ್ಲ, ಈ ಊರನ್ನೂ ಬಿಟ್ಟು ಹೋಗಲ್ಲ. ಇಲ್ಲೇ ಇರ್ತೀನಿ. ನೀನು ನಿನ್ನ ಅಪ್ಪ ಕೊಟ್ಟಿರೋ ಆಸ್ತಿಯಲ್ಲಿ ಮೆರೆಯುತ್ತಿದ್ರೆ ನಾನು ಶೂನ್ಯದಿಂದ ನನ್ನದೇ ಸಾಮ್ರಾಜ್ಯ ಕಟ್ಟಿ ತೋರಿಸ್ತೀನಿ. ಈ ಊರಿನ ಅತಿ ದೊಡ್ಡ ಶ್ರೀಮಂತ ನಾನೇ ಆಗ್ತೀನಿ. ಅಂದು ನೀನು ಇದೇ ಹಜಾರದಲ್ಲಿ ತಲೆ ತಗ್ಗಿಸಿ ನನ್ನ ಮುಂದೆ ಬಂದು ನಿಲ್ಲಬೇಕು. ಅಂದೇ ನಾನು ನಿನಗೆ ಡಿವೋರ್ಸ್ ಕೊಡೋದು. ಅಲ್ಲಿಯವರೆಗೂ ನಾನು ನಿನ್ನ ಗಂಡನಾಗಿಯೇ ಇರ್ತೀನಿ, ಆದ್ರೆ ನಿನ್ನ ಜೊತೆ ಇರಲ್ಲ.
ಸವಾಲು ಹಾಕೋದು ಸುಲಭ ವಿಕ್ರಮ್, ಆದ್ರೆ ಸತ್ಯದ ಹಾದಿಯಲ್ಲಿ ನಡೆದು ಗೆಲ್ಲೋದು ಕಷ್ಟ. ನಿನ್ನ ಅಹಂಕಾರಕ್ಕೆ ನಿನ್ನ ಸೋಲೇ ಉತ್ತರವಾಗಲಿ. ನಿನ್ನ ಚಾಲೆಂಜ್ ನಾನು ಸ್ವೀಕರಿಸ್ತೀನಿ.
ಒಂದು ಹಳ್ಳಿ, ನೂರಾರು ಕಥೆಗಳು. ಆದರೆ ಆ ಹಳ್ಳಿಯ ಮಣ್ಣಿನ ಕಣ ಕಣಕ್ಕೂ ಚಿರಪರಿಚಿತವಾದ ಹೆಸರುಗಳೆಂದರೆ ಅದು ರಾಮ ಮತ್ತು ಶ್ಯಾಮ. ಇವರ ಈ ಸ್ನೇಹ ಇಂದು ನಿನ್ನೆಯದಲ್ಲ. ಇದು 3 ದಶಕಗಳ ಸುದೀರ್ಘ ಪಯಣ. ಸರಿಯಾಗಿ 30 ವರ್ಷಗಳ ಹಿಂದೆ ಮೈಸುಡುವ ಬಿಸಿಲಿನಲ್ಲಿ ಬೆವರಿನ ಹನಿಗಳ ನಡುವೆ ಕೂಲಿ ಕೆಲಸ ಮಾಡುತ್ತಿದ್ದಾಗ ಚಿಗುರಿದ ಕನಸಿದು.
ಶ್ಯಾಮ, ಆಸ್ತಿ ಅಂತಸ್ತಿನ ಬಗ್ಗೆ ನನಗೆ ಗೊತ್ತಿಲ್ಲಪ್ಪ. ಆದ್ರೆ ನಮ್ಮ ಸ್ನೇಹ ಮುಂದಿನ ತಲೆಮಾರಿನಲ್ಲೂ ಹೀಗೇ ಇರಬೇಕು.
ಖಂಡಿತ ರಾಮ, ನನ್ನ ಮಗ ಹುಟ್ಟಿದ್ರೆ ನಿನ್ನ ಮಗಳನ್ನೇ ಮದುವೆ ಮಾಡ್ಕೊಳ್ತಾನೆ. ಇದು ನನ್ನ ಮಾತು.
ಕಾಲ ಉರುಳಿತು. ಕೊಟ್ಟ ಮಾತಿನಂತೆ ಇಬ್ಬರಿಗೂ ಮಕ್ಕಳಾದರು. ಆದರೆ ಆ ಮಕ್ಕಳು ಬೆಳೆದ ಪರಿಸರ ಮಾತ್ರ ಸಂಪೂರ್ಣ ಭಿನ್ನವಾಗಿತ್ತು. ರಾಮನ ಮಗಳು ಕಾವ್ಯ ಹಳ್ಳಿಯ ಮಣ್ಣಿನ ಗುಣ, ತಂದೆಯ ಸಂಸ್ಕಾರವನ್ನೇ ಉಸಿರಾಡುತ್ತಿರುವ ಹುಡುಗಿ. ಓದಿದ್ದು ಎಂಎ ಆದರೂ ಅಹಂಕಾರವಿಲ್ಲದ ವ್ಯಕ್ತಿತ್ವ. ಇವಳಿಗೆ ತಂದೆಯ ಸ್ನೇಹದ ಗೌರವವೇ ಎಲ್ಲಕ್ಕಿಂತ ದೊಡ್ಡದು. ಇತ್ತ ಶ್ಯಾಮನ ಮಗ ವಿಕ್ರಮ್ ನಗರದ ಗದ್ದಲದಲ್ಲಿ ಬೆಳೆದವನು. ಇವನಿಗೆ ಹಳ್ಳಿ ಎಂದರೆ ಅಸಡ್ಡೆ, ಸಂಪ್ರದಾಯ ಎಂದರೆ ಮೂಢನಂಬಿಕೆ. ಇವನಿಗೆ ಸಂಬಂಧಗಳಿಗಿಂತ ಹೆಚ್ಚಾಗಿ ತನ್ನ ಸ್ಟೇಟಸ್ ಮತ್ತು ಆಸ್ತಿಯ ಮೇಲೆ ಮಾತ್ರ ಕಣ್ಣು.
ಏನು ವಿಕ್ರಮ್, ನಿಮ್ಮಪ್ಪ ಯಾರೋ ಹಳ್ಳಿ ಹುಡುಗಿನ ಮದ್ವೆ ಆಡ್ಬೇಕು ಅಂತಿದ್ದಾರಂತೆ. ಆ ಲಗೇಜ್ ಎತ್ಕೊಂಡು ಹಳ್ಳಿಯಲ್ಲಿ ಹೇಗಿರ್ತೀಯೋ?
ಚಾನ್ಸೇ ಇಲ್ಲ ಗುರು, ನಾನು ಆ ಹಳ್ಳಿ ಹುಡುಗಿನ ಮದುವೆ ಆಗೋ ಪ್ರಶ್ನೆಯೇ ಇಲ್ಲ. ನನಗೆ ಸಿಟಿಯ ಲೈಫ್ ಸ್ಟೈಲ್ ಬೇಕು.
ನಗರದ ಸುಖವನ್ನೇ ಕಂಡಿದ್ದ ವಿಕ್ರಮ್ಗೆ ಅಪ್ಪನ ನಿರ್ಧಾರ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ತನ್ನ ಸ್ನೇಹಿತರ ಮುಂದೆ ಅವಮಾನವಾಗುತ್ತೆ ಅನ್ನೋ ಭಯ ಒಂದೆಡೆಯಾದರೆ, ಹಳ್ಳಿ ಜೀವನದ ಮೇಲಿರೋ ಅಸಡ್ಡೆ ಇನ್ನೊಂದೆಡೆ. ಸೀದಾ ತಂದೆಯ ಬಳಿ ಬಂದು ಅಬ್ಬರಿಸಿದ.
ಇದು ಅನ್ಯಾಯ ಅಪ್ಪ. ಯಾರೋ ಒಬ್ಬ ಹಳ್ಳಿ ಹುಡುಗಿಗೋಸ್ಕರ ನನ್ನ ಲೈಫ್ ಯಾಕೆ ಹಾಳು ಮಾಡ್ತಿದ್ದೀರಾ? ಅವಳಿಗೆ ಅಟ್ಲೀಸ್ಟ್ ಇಂಗ್ಲಿಷ್ ಬರುತ್ತಾ? ನನ್ನ ಫ್ರೆಂಡ್ಸ್ ಮುಂದೆ ಅವಳನ್ನ ಕರ್ಕೊಂಡು ಹೋಗೋಕೆ ನನಗಂತೂ ಸಾಧ್ಯವಿಲ್ಲ.
ವಿಕ್ರಮ್, ಅವಳು ಹಳ್ಳಿ ಹುಡುಗಿ ಇರಬಹುದು, ಆದ್ರೆ ಅವಳ ಸಂಸ್ಕಾರದ ಮುಂದೆ ನಿನ್ನ ಇಂಗ್ಲಿಷ್ ಏನೂ ಇಲ್ಲ. ರಾಮ ನನಗೆ ಪ್ರಾಣ ಸ್ನೇಹಿತ. ಅವನಿಗೆ ಕೊಟ್ಟ ಮಾತನ್ನ ನಾನು ಉಳಿಸಿಕೊಳ್ಳಲೇಬೇಕು.
ನಿಮ್ಮ ಮರ್ಯಾದೆಗೋಸ್ಕರ ನನ್ನ ಬಲಿ ಕೊಡ್ಬೇಡಿ. ನಾನೀ ಮದುವೆ ಆಗಲ್ಲ ಅಷ್ಟೇ.
ಸರಿ, ನಿನ್ನಿಷ್ಟ. ಈ ಕ್ಷಣವೇ ಈ ಮನೆಯಿಂದ ಹೊರಟು ಹೋಗೋ. ನಿನ್ನ ಐಫೋನ್, ನಿನ್ನ ಕಾರು, ಸಿಟಿಯಲ್ಲಿರೋ ನಿನ್ನ ಲಕ್ಸುರಿ ಫ್ಲ್ಯಾಟು ಯಾವುದೂ ನಿನಗಿಲ್ಲ. ನನ್ನ ₹1 ಆಸ್ತಿನೂ ನಿನಗೆ ಸಿಗಲ್ಲ ಅಂತ ನೆನಪಿಟ್ಕೋ.
ಆಸ್ತಿಯನ್ನೋ ಮಾತು ಕೇಳಿದ ಕೂಡಲೇ ವಿಕ್ರಮ್ ಸ್ತಬ್ಧನಾದ. ಅವನಿಗೆ ಲೈಫ್ ಅಂದ್ರೆ ಅದು ಹಣ ಮತ್ತು ಐಷಾರಾಮಿ ಜೀವನ ಮಾತ್ರ. ಅದನ್ನು ಕಳೆದುಕೊಳ್ಳಲು ಅವನು ಸಿದ್ಧವಿರಲಿಲ್ಲ.
ಛೇ, ಈಗ ಸುಮ್ನೆ ಒಪ್ಪಿಕೊಳ್ಳೋದು ವಾಸಿ. ಮದುವೆ ಆದ್ಮೇಲೆ ಹೇಗೋ ಮಾಡಿ ಅವಳನ್ನ ಮನೆಯಿಂದ ಹೊರಗಾಕಿದ್ರಾಯ್ತು. ಆಸ್ತಿ ನನ್ನ ಹೆಸರಿಗೆ ಬರೋವರೆಗೂ ಈ ನಾಟಕ ಆಡ್ಲೇಬೇಕು.
ಸರಿಯಪ್ಪ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಈ ಮದುವೆಗೆ ಒಪ್ತೀನಿ. ಆದ್ರೆ ನೆನ್ಪಿರ್ಲಿ, ನಾನಿದು ಮಾಡ್ತಿರೋದು ನಿಮ್ಮ ಖುಷಿಗೋಸ್ಕರ ಮಾತ್ರ.
ಮೇಲ್ನೋಟಕ್ಕೆ ವಿಕ್ರಮ್ ಬದಲಾದಂತೆ ಕಂಡರೂ ಅವನ ಮನಸ್ಸಿನಲ್ಲಿ ಮಾತ್ರ ಒಂದು ಅಪಾಯಕಾರಿ ಸಂಚು ತಯಾರಾಗುತ್ತಿತ್ತು. ಅತ್ತ ಹಳ್ಳಿಯಲ್ಲಿ ಕಾವ್ಯ ಮಾತ್ರ ಇದೆಲ್ಲದರ ಅರಿವಿಲ್ಲದೆ ತನ್ನ ತಂದೆಯ ಸ್ನೇಹಕ್ಕೆ ಬೆಲೆ ತರಲು ಮದುವೆಯ ಸಿದ್ಧತೆಯಲ್ಲಿದ್ದಳು. ಮದುವೆಯ ಮಂಟಪ ಸಿದ್ಧವಾಗಿತ್ತು. ಹೋಮದ ಬೆಂಕಿ ಸಾಕ್ಷಿಯಾಗಿ ವಿಕ್ರಮ್ ಕಾವ್ಯಳ ಕೊರಳಿಗೆ ತಾಳಿ ಕಟ್ಟಿದ. ಕಾವ್ಯಳ ಕಣ್ಣಲ್ಲಿ ಭವಿಷ್ಯದ ಕನಸುಗಳಿದ್ದರೆ, ವಿಕ್ರಮ್ನ ಕಣ್ಣಲ್ಲಿ ಮಾತ್ರ ದ್ವೇಷ ಮತ್ತು ಕುತಂತ್ರ ಮನೆ ಮಾಡಿತ್ತು.
ಅಪ್ಪ, ನೀವು ಕೊಟ್ಟ ಮಾತನ್ನ ನಾನು ಉಳಿಸ್ಕೊಳ್ತೀನಿ. ಅವರ ಮನೆಯ ಸೊಸೆಯಾಗಿ ಆ ಮನೆಯ ಗೌರವ ಕಾಪಾಡ್ತೀನಿ.
ನಂಗೊತ್ತು ಮಗಳೇ, ನಿನ್ ಸಂಸ್ಕಾರ ಅಂಥದ್ದು. ಆದ್ರೆ ಒಂದು ಮಾತು ನೆನ್ಪಿಟ್ಕೋ, ಸಂಬಂಧ ಅನ್ನೋದು ಬರೀ ಒಂದು ಕಡೆಯಿಂದ ಕಟ್ಟೋದಲ್ಲ. ಅಕಸ್ಮಾತು ನಿನಗಲ್ಲಿ ನೋವಾದರೆ ನಿನ್ನಪ್ಪ ಇನ್ನೂ ಬದುಕಿದಾನೆ ಅನ್ನೋದನ್ನ ಮರಿಬೇಡ.
ರಾಮನ ಮಾತಿನಲ್ಲಿ ಯಾವುದೋ ಒಂದು ಆತಂಕವಿತ್ತು. ಮಗಳನ್ನ ಮದುವೆ ಮಾಡಿಕೊಟ್ಟ ಖುಷಿಗಿಂತ ನಗರದ ಹುಡುಗನ ಜೊತೆ ಅವಳು ಹೇಗೆ ಬಾಳುತ್ತಾಳೆ ಅನ್ನೋ ಚಿಂತೆ ಅವನನ್ನ ಕಾಡುತ್ತಿತ್ತು. ಮದುವೆ ಮುಗಿಸಿ ಕಾವ್ಯ ಗಂಡನ ಮನೆಗೆ ಬಂದಳು. ಆದರೆ ಅಲ್ಲಿ ಅವಳಿಗೆ ಕಾದಿದ್ದು ಆರತಿ ಎತ್ತೋ ಸಂಭ್ರಮವಲ್ಲ, ಬದಲಾಗಿ ವಿಕ್ರಮ್ನ ತಣ್ಣನೆಯ ಮೌನ ಮತ್ತು ದ್ವೇಷ.
ನೋಡು ಕಾವ್ಯ, ಈ ಮದುವೆ ನಡೆದಿದ್ದು ಬರೀ ನಮ್ಮ ಅಪ್ಪಂದಿರ ಹಠಕ್ಕೋಸ್ಕರ. ನಿನ್ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋಕೆ ನನ್ನ ಕೈಲಿ ಸಾಧ್ಯವಿಲ್ಲ. ನೀನೀ ಮನೇಲಿರ್ಬೋದು, ಆದ್ರೆ ನನ್ನ ಲೈಫ್ನಲ್ಲಿ ನಿನಗ್ ಜಾಗವಿಲ್ಲ.
ನಾನು ನಿಮ್ಮ ಪ್ರೀತಿಗಾಗಿ ಈ ಮನೆಗೆ ಬಂದಿಲ್ಲ ವಿಕ್ರಮ್. ನಮ್ಮ ತಂದೆ ನಿಮ್ಮ ತಂದೆಗೆ ಕೊಟ್ಟ ಮಾತಿನ ಗೌರವಕ್ಕಾಗಿ ಬಂದಿದ್ದೇನೆ. ನನ್ನ ಕರ್ತವ್ಯ ಏನೋ ಅದನ್ನ ನಾನ್ ಮಾಡ್ತೀನಿ. ನಿಮ್ಮ ಮನಸ್ಸು ಬದಲಿಸೋದು ಕಾಲಕ್ಕೆ ಬಿಟ್ಟಿದ್ದು.
ಓಹೋ, ತುಂಬಾ ಸೊಕ್ಕು ನಿನಗೆ. ಈ ಮೌನ, ಈ ಸಂಸ್ಕಾರ ಎಷ್ಟು ದಿನ ಇರುತ್ತೆ ಅಂತ ನಾನೂ ನೋಡ್ತೀನಿ. ನೀನೇ ಈ ಮನೆಯಿಂದ ಡಿವೋರ್ಸ್ ಪೇಪರ್ ಹಿಡಿದು ಓಡಿ ಹೋಗೋ ಥರ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ವಿಕ್ರಮ್ ಅಲ್ಲ.
ಅಲ್ಲಿಂದ ಶುರುವಾಯ್ತು ವಿಕ್ರಮ್ನ ಅಸಲಿ ಆಟ.
ಇದೇನೋ ಅಡುಗೆಯೋ ಅಥವಾ ದನಗಳಿಗೆ ಹಾಕುವ ಮೇವೋ? ನಗರದಲ್ಲಿ ನಾವು ಕುಡಿಯುವ ಕಾಫಿ ಬೆಲೆ ಕೂಡ ನಿನ್ನ ಈ ಇಡೀ ತಿಂಗಳ ರೇಷನ್ ಬಜೆಟ್ಗಿಂತ ಜಾಸ್ತಿ ಇರುತ್ತೆ. ಇಂಥ ಹಳಸಲು ಊಟ ತಿನ್ನೋಕೆ ನಾನಿಲ್ಲಿಗೆ ಬಂದಿಲ್ಲ.
ಅದರಲ್ಲಿ ಉಪ್ಪು ಖಾರ ಏನಾದ್ರೂ ಕಡಿಮೆ ಇದ್ರೆ ಹೇಳಿ, ಸರಿ ಮಾಡ್ತೀನಿ.
ಸರಿ ಮಾಡಕ್ಕೆ ನೀನೇನೋ ಅಡುಗೆ ಭಟ್ಟಿಯೇ? ನಿನ್ನ ಹಳ್ಳಿಯ ಈ ಸಂಸ್ಕಾರ ನಿನ್ನತ್ತಿರವೇ ಇರ್ಲಿ. ನನ್ನ ಕಣ್ಣೆದುರಿಗೆ ಬರ್ಬೇಡ, ಹೊರ್ಟೋಗು ಇಲ್ಲಿಂದ.
ಶ್ಯಾಮ ಬಾಗಿಲ ಬಳಿ ನಿಂತು ವಿಕ್ರಮ್ ಆಡುತ್ತಿರುವ ವಿಕೃತ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ.
ನಿಲ್ಲಿಸು ನಿನ್ನ ಅಹಂಕಾರದ ಮಾತುಗಳನ್ನ ವಿಕ್ರಮ್. ಯಾರಿಗೆ ಹೊರಟು ಹೋಗುವಂತ ಹೇಳ್ತಿದ್ದೀಯಾ? ಈ ಮನೆಗೆ ಮಹಾಲಕ್ಷ್ಮಿ ತರ ಬಂದಿರೋ ಕಾವ್ಯಗ.
ಅದು ಅಪ್ಪ, ಇವಳಿಗೆ ಅಡಿಗೆ ಮಾಡಕ್ ಬರಲ್ಲ, ಸರಿಯಾಗಿ ಮ್ಯಾನರ್ಸ್ ಇಲ್ಲ. ಅದಕ್ಕೆ ಸ್ವಲ್ಪ ಬುದ್ಧಿ ಹೇಳ್ತಿದ್ದೆ ಅಷ್ಟೇ.
ಬುದ್ಧಿ ಹೇಳೋದಲ್ಲವೋ ಇದು, ಸಂಸ್ಕಾರ ಇಲ್ಲದವನ ಥರ ಆಡ್ತಿರೋದು. ಸಿಟಿಯಲ್ಲಿ ಓದಿದ ತಕ್ಷಣ ಮನುಷ್ಯತ್ವ ಮರೆತ್ಬಿಟ್ಟಿಯಾ? ಅವಳು ಹಳ್ಳಿ ಹುಡುಗಿ ಅಂತ ಅಣಕಿಸ್ತೀಯಲ್ಲ, ನಿನ್ನ ಈ ಐಷಾರಾಮಿ ಜೀವನಕ್ಕೆ ಅಡಿಪಾಯ ಹಾಕಿದ್ದೇ ಈ ಹಳ್ಳಿಯ ಮಣ್ಣು ಅನ್ನೋದನ್ನ ಮರಿಬೇಡ.
ನೋಡಿಯಪ್ಪ, ನನಗೂ ಅವಳಿಗೂ ಮ್ಯಾಚ್ ಆಗಲ್ಲ. ಅವಳಿಗೋಸ್ಕರ ನೀವು ನನ್ ಮೇಲೆ ಹೀಗೆ ಕಿರುಚೋದು ಸರಿಯಲ್ಲ.
ಒಂದು ಮಾತು ನೆನ್ಪಿಟ್ಕೋ ವಿಕ್ರಮ್, ನಾನು ಇಷ್ಟೆಲ್ಲ ಆಸ್ತಿ ಮಾಡಿದ್ದು ನನ್ನ ಮಗ ಒಬ್ಬ ಯೋಗ್ಯ ಮನುಷ್ಯ ಆಗ್ಲಿ ಅಂತ, ಈ ಥರ ಬೇರೆಯವರ ಮನಸ್ಸು ನೋಯಿಸೋ ರಾಕ್ಷಸ ಆಗ್ಲಿ ಅಂತಲ್ಲ. ಇವತ್ತಿನಿಂದ ಈ ಮನೆಯಲ್ಲಿ ಕಾವ್ಯಗೆ ಏನಾದ್ರೂ ಅವಮಾನ ಆದ್ರೆ ಈ ಆಸ್ತಿ ಮಾತ್ರ ಅಲ್ಲ, ಈ ಮನೆಯಲ್ಲೂ ನಿನಗೆ ಜಾಗ ಇರಲ್ಲ. ಮಗಳೇ ಕಾವ್ಯ, ಇವನ ಪರವಾಗಿ ನಾನು ನಿನ್ನ ಕ್ಷಮೆ ಕೇಳ್ತೀನಿ. ಇವನಿಗೆ ಹಣದ ಅಮಲು ನೆತ್ತಿಗೇರಿದೆ. ಆದ್ರೆ ನೀನು ಧೈರ್ಯವಾಗಿರು. ಈ ಮನೆಯಲ್ಲಿ ನಿನ್ನ ಗೌರವಕ್ಕೆ ಧಕ್ಕೆ ಬರಲು ನಾನು ಬಿಡಲ್ಲ.
ರಾತ್ರಿ ಸಮಯ, ಇಡೀ ಹಳ್ಳಿ ನಿದ್ದೆಗೆ ಜಾರಿದೆ. ಆದ್ರೆ ವಿಕ್ರಮ್ನ ಕಣ್ಣುಗಳಲ್ಲಿ ನಿದ್ದೆ ಇರ್ಲಿಲ್ಲ. ಬದಲಾಗಿ ಅಹಂಕಾರ ಮತ್ತು ಆಸ್ತಿಯ ಹಪಾಹಪಿಯಿತ್ತು. ಅವನು ತನ್ನ ಬೆಡ್ರೂಮ್ನಲ್ಲಿ ಯಾರಿಗೋ ಫೋನ್ ಮಾಡ್ತಿದ್ದಾನೆ. ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ, ಅದೇ ರೂಮಿನ ಬಾಗಿಲ ಹಿಂದೆ ಅವನ ಸಾವಿನಂತಹ ಸತ್ಯವನ್ನ ಕೇಳಿಸಿಕೊಳ್ಳಲು ಕಾವ್ಯ ನಿಂತಿದ್ದಾಳೆ ಅಂತ.
ನೋಡು ಮಚ್ಚ, ಪ್ಲಾನ್ ರೆಡಿ ಇದೆ. ಈ ಹಳ್ಳಿ ಹುಡುಗಿ ಕಾವ್ಯ ಅನ್ಕೊಂಡಿದ್ದಕ್ಕಿಂತ ತುಂಬಾ ಸಾಫ್ಟ್ ಇದ್ದಾಳೆ. ನಾನು ಎಷ್ಟು ಟಾರ್ಚರ್ ಕೊಟ್ಟರೂ ಅಪ್ಪನ ಮುಂದೆ ಬಾಯ್ ಬಿಡ್ತಿಲ್ಲ. ಅದೇ ನನಗಿರೋ ಪ್ಲಸ್ ಪಾಯಿಂಟ್. ನಾಳೆ ಅಪ್ಪ ನನ್ನ ಹೆಸರಿಗೆ ಆಸ್ತಿ ಪೇಪರ್ ಸೈನ್ ಮಾಡ್ತಾರೆ. ಒಮ್ಮೆ ಆಸ್ತಿ ನನ್ನ ಕೈಗೆ ಬಂದ ಮರುಕ್ಷಣವೇ ಈ ಕಾವ್ಯಲನ್ನ ಮನೆಯಿಂದ ಗೆಟ್ ಔಟ್ ಅಂತೀನಿ. ಅವಳಿಗೆ ಯಾವ ಮರ್ಯಾದೆನೂ ಕೊಡಲ್ಲ. ಡಿವೋರ್ಸ್ ಪೇಪರ್ ಮೊದಲೇ ರೆಡಿ ಮಾಡಿಟ್ಟಿದ್ದೀನಿ. ಆಸ್ತಿ ಸಿಕ್ಮೇಲೆ ಈ ಹಳ್ಳಿನೂ ಬೇಡ, ಈ ಹುಡುಗಿನೂ ಬೇಡ.
ಬೆಳಗ್ಗೆಯಾಯಿತು. ಮನೆಯಲ್ಲಿ ಎಂದಿನಂತೆ ಸಂಭ್ರಮ ಇರಲಿಲ್ಲ. ಹಜಾರದಲ್ಲಿ ಶ್ಯಾಮ ಮತ್ತು ರಾಮ ಮುಖಗಂಟಿಕ್ಕೊಂಡು ಕುಳಿತಿದ್ದರು. ವಿಕ್ರಮ್ ಆಸ್ತಿ ಸಿಗುವ ಸಂಭ್ರಮದಲ್ಲಿ ರೂಮಿನಿಂದ ಕೆಳಗೆ ಇಳಿದು ಬರುತ್ತಾನೆ.
ಅಪ್ಪ, ಇವತ್ತು ತುಂಬಾ ದೊಡ್ಡ ದಿನ ಅಲ್ವಾ? ಪೇಪರ್ಸ್ ಎಲ್ಲಿದೆ? ಸೈನ್ ಮಾಡಕ್ಕೆ ಮುಹೂರ್ತ ಫಿಕ್ಸ್ ಆಯ್ತಾ?
ಸಮಾಧಾನ ಮಾಡ್ಕೋ ವಿಕ್ರಮ್, ಎಲ್ಲದಕ್ಕೂ ಒಂದು ಮುಹೂರ್ತ ಇರುತ್ತೆ. ಇವತ್ತು ನಿನಗೆ ಬೇಕಿರೋ ಆಸ್ತಿ ವಿಷಯವೇ ಅಂತಿಮವಾಗತ್ತೆ.
ಮನೆಯ ಮುಂದೆ ಒಂದು ಬಣ್ಣದ ಲಕ್ಷುರಿ ಕಾರು ಬಂದು ನಿಲ್ಲುತ್ತದೆ. ಅದರಿಂದ ಒಬ್ಬ ಗತ್ತಿನ ಲಾಯರ್ ಇಳಿದು ಬರುತ್ತಾರೆ.
ಯಾರಿವ್ರು? ಅಪ್ಪ, ನೀವೇನಾದ್ರೂ ಲಾಯರ್ ಕರೆಸಿದ್ರಾ? ಆಸ್ತಿ ಪೇಪರ್ಸ್ ರೆಡಿಯಾಗಿದ್ಯಾ?
ಹೌದು, ಇವರು ಬಂದಿರೋದು ಆಸ್ತಿ ವಿಷಯಕ್ಕೆ, ಆದ್ರೆ ನೀನಂದ್ಕೊಂಡಿದ್ದಕ್ಕಲ್ಲ.
ಗುಡ್ ಮಾರ್ನಿಂಗ್ ಮೇಡಮ್, ನೀವು ಹೇಳಿದಂತೆ ಅಪ್ಪಣೆ ಪಡೆದು ಎಲ್ಲ ಡಾಕ್ಯುಮೆಂಟ್ಸ್ ಸಿದ್ಧಪಡಿಸಿದ್ದೇವೆ. ನಿಮ್ಮ ಸಹಿ ಮಾತ್ರ ಬಾಕಿ ಇದೆ.
ಹೇ ಲಾಯರ್, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಸೈನ್ ಮಾಡ್ಬೇಕಿರೋದು ನಾನು ಮತ್ತು ನನ್ನ ತಂದೆ. ಈ ಹಳ್ಳಿ ಹುಡುಗಿ ಕಾವ್ಯಗೆ ಫೈಲ್ ಕೊಡ್ತಿದ್ದೀರಾ ಯಾಕೆ? ಇವಳತ್ರ ಯಾವ ಆಸ್ತಿ ಇದೆ ಅಂತ ನೀವು ಬಂದಿದ್ದೀರಾ? ಅಪ್ಪ, ಇದೇನಿದು ನಾಟಕ?
ನಿಲ್ಲಿಸು ವಿಕ್ರಮ್, ಅವಳು ಹಳ್ಳಿ ಹುಡುಗಿಯಲ್ಲ, ಈ ಮನೆಯ ಮಹಾಲಕ್ಷ್ಮಿ. ಲಾಯರ್ ಬಂದಿರೋದು ಅವಳ ಆಸ್ತಿಯ ಸೆಟಲ್ಮೆಂಟ್ ಮಾಡೋಕೆ. ಯಾಕಂದ್ರೆ ಇವತ್ತಿನಿಂದ ನನ್ನ ಆಸ್ತಿಯ ಮೇಲೆ ನಿನಗೆ ಯಾವ ಹಕ್ಕೂ ಇಲ್ಲ. ನನ್ನ ಸಮಸ್ತ ಆಸ್ತಿಯನ್ನು ನಾನು ಕಾವ್ಯಳ ಹೆಸರಿಗೆ ಬರ್ದಿದ್ದೀನಿ.
ಅಪ್ಪ, ಏನಿದು ಅನ್ಯಾಯ? ನನಗೆ ಕೊಡಬೇಕಾದ ಆಸ್ತಿನ ಇವಳಿಗೆ ಕೊಡ್ತೀರಾ? ನಿಮ್ಮ ಮಗ ನಾನು.
ಸಮಾಧಾನ ಮಾಡ್ಕೋ ವಿಕ್ರಮ್, ನಿನ್ಗೆ ಬೇಕಿರೋದು ಆಸ್ತಿ ತಾನೇ? ಇಗೋ, ಈ ಪೇಪರ್ ಮೇಲೆ ನಾನ್ ಸೈನ್ ಮಾಡಿದ್ರೆ ಈ ಊರಿನ 500 ಎಕರೆ ಜಮೀನು ಮತ್ತು ನೀನೀಗ ಮೆರೆಯುತ್ತಿರೋ ಸಿಟಿಯ ಶೋರೂಮ್ಗಳ ಮಾಲೀಕತ್ವ ಅಧಿಕೃತವಾಗಿ ನಿನ್ ಪಾಲಾಗತ್ತೆ.
ಏನು, 500 ಎಕರೆ ಜಮೀನ? ಸಿಟಿಯ ಆ ದೊಡ್ಡ ಶೋರೂಮ್ಗಳ ಮಾಲೀಕತ್ವ ನಿನ್ನದಾ? ಇಲ್ಲ, ಇದು ಸಾಧ್ಯವೇ ಇಲ್ಲ. ನೀನು ಬರೀ ಒಬ್ಬ ಹಳ್ಳಿಯ ಸಾಮಾನ್ಯ ರೈತನ ಮಗಳು ಅಂತ ಅನ್ಕೊಂಡಿದ್ದೆ. ಅಪ್ಪ, ಇವಳಿಗೆ ಇಷ್ಟೊಂದು ಆಸ್ತಿ ಎಲ್ಲಿಂದ ಬಂತು? ಇದೆಲ್ಲ ಸುಳ್ಳು.
ನೋಡು ವಿಕ್ರಮ್, ನಾನು ನನ್ನ ಮಗಳನ್ನ ನಿನ್ನ ಮನೆಗೆ ಕಳಿಸಿದ್ದು ನನ್ನ ಸ್ನೇಹದ ಗೌರವಕ್ಕಾಗಿಯೇ ಹೊರತು ನಿನ್ನ ಹಣದ ಆಸೆಗಲ್ಲ. ಒಬ್ಬ ರೈತ ಮನಸ್ಸು ಮಾಡಿದರೆ ಈ ಸಾಮ್ರಾಜ್ಯವನ್ನೇ ಕೊಂಡುಕೊಳ್ಳಬಲ್ಲ ಅನ್ನೋದಕ್ಕೆ ಈ ಪೇಪರ್ಸ್ ಸಾಕ್ಷಿ.
ಓಹೋ, ಹಾಗಾದ್ರೆ ಪ್ಲಾನ್ ಮೊದಲೇ ರೆಡಿಯಾಗಿತ್ತಾ? ನೀವೆಲ್ಲ ಸೇರಿ ನನ್ನನ್ನೊಬ್ಬ ದಡ್ಡನನ್ನಾಗಿ ಮಾಡಿದ್ದೀರಾ ಅಲ್ವಾ?
ನಾನು ಯಾರನ್ನೂ ದಡ್ಡರನ್ನಾಗಿ ಮಾಡಿಲ್ಲ ವಿಕ್ರಮ್. ನಿನ್ನ ಕಣ್ಣುಗಳನ್ನ ನಿನ್ನ ಅಹಂಕಾರವೇ ಮುಚ್ಚಿತ್ತು. ನೀನು ಆಸ್ತಿಗಾಗಿ ಆಡ್ತಿರೋ ನಾಟಕ ನಿನ್ನ ಅಪ್ಪನಿಗೂ ಗೊತ್ತು, ನನಗೂ ಗೊತ್ತಿತ್ತು. ಆದರೂ ನಿನಗೊಂದು ಅವಕಾಶ ಸಿಗಬಹುದು ಅಂತ ಕಾದಿದ್ದೆ. ಆದ್ರೆ ನೀನು ನಿನ್ನೆ ರಾತ್ರಿ ನನ್ನ ಚಾರಿತ್ರ್ಯದ ಮೇಲೆ ಕೆಸರೆರಚೋ ಪ್ಲಾನ್ ಮಾಡಿದೆಯಲ್ಲ, ಅಲ್ಲಿಗೆ ಈ ಸಂಬಂಧ ಮುಗಿದ್ಹೋಯ್ತು.
ವಿಕ್ರಮ್, ಬೇಡ ಮಗನೇ, ಅಹಂಕಾರ ಬಿಡು. ಕಣ್ಣೆದುರಿರೋ ಮಹಾಲಕ್ಷ್ಮಿನ ಬಿಟ್ಟು ಎಲ್ಲಿಗ್ ಹೋಗ್ತೀಯಾ? ಅವಳು ಮನಸ್ಸು ಮಾಡಿದ್ರೆ ನಿನ್ನನ್ನು ಈ ಕ್ಷಣವೇ ಬೀದಿಗೆ ತರಬಲ್ಲಳು.
ಈಗಲಾದ್ರೂ ನಿನ್ನ ಈ ಸುಳ್ಳು ಗರ್ವವನ್ನು ಬಿಟ್ಟು ಅವಳ ಕಾಲು ಹಿಡಿದು ಕ್ಷಮೆ ಕೇಳು. ಆಸ್ತಿ ಸಂಪಾದಿಸೋದು ದೊಡ್ಡದಲ್ಲವೋ, ಮನುಷ್ಯತ್ವ ಉಳಿಸಿಕೊಳ್ಳೋದು ದೊಡ್ಡದು. ಅಹಂಕಾರ ಬಿಟ್ಟು ಮನುಷ್ಯನಾಗು ಮಗನೇ, ಇಲ್ಲದಿದ್ದರೆ ಕಾಲ ನಿನ್ನನ್ನು ಎಂದಿಗೂ ಕ್ಷಮಿಸಲ್ಲ.
ಇಲ್ಲ ಅಪ್ಪ, ನಾನು ಯಾರ್ ಕಾಲು ಹಿಡಿಯಲ್ಲ. ಈ ಕಾವ್ಯ ತೋರ್ಸೋ ಭಿಕ್ಷೆ ನನಗೇನು ಬೇಡ.
ನೋಡಿ ಲಾಯರ್ ಅವರೇ, ಈ ಆಸ್ತಿ ಇವತ್ತಲ್ಲದಿದ್ರೂ ನಾಳೆ ನನ್ನದಾಗಿಯೇ ಆಗುತ್ತೆ. ಇದೆಲ್ಲ ಬರೀ ಪೇಪರ್ ಆಟ ಅಷ್ಟೇ.
ವಿಕ್ರಮ್ ಅವರೇ, ಲೀಗಲ್ ಡಾಕ್ಯುಮೆಂಟ್ಸ್ ಅಂದ್ರೆ ಪೇಪರ್ ಆಟ ಅಲ್ಲ, ಅದು ಮನುಷ್ಯನ ಹಣೆ ಬರಹವನ್ನೇ ಬದಲಿಸೋ ಶಕ್ತಿ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ನೀವು ಡಿವೋರ್ಸ್ ಪೇಪರ್ ರೆಡಿ ಮಾಡಿದ್ದೀನಿ ಅಂತ ಗೆಳೆಯರತ್ರ ಹೇಳಿದ ಆಡಿಯೋ ರೆಕಾರ್ಡಿಂಗ್ ಕೂಡ ನಮ್ಮತ್ರ ಇದೆ. ನೀವು ಕಾವ್ಯ ಮ್ಯಾಡಮ್ಗೆ ಡಿವೋರ್ಸ್ ನೀಡೋದು ಹಾಗಿರ್ಲಿ, ಅವರ ಒಪ್ಪಿಗೆ ಇಲ್ಲದೆ ನೀವು ಈ ಮನೆಯ ಒಂದಿಂಚು ಆಸ್ತಿಯನ್ನು ಮುಟ್ಟುವಂತಿಲ್ಲ. ಅಕಸ್ಮಾತ್ ನೀವು ಅವರ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿ ಬೀದಿಗೆ ತಳ್ಳೋಕೆ ಪ್ರಯತ್ನ ಪಟ್ರೆ ಇಡೀ ಜೀವನ ಜೈಲಿನಲ್ಲಿ ಕಳೆಯಬೇಕಾಗತ್ತೆ. ಇದು ಕೇವಲ ಎಚ್ಚರಿಕೆ ಅಲ್ಲ, ಇದು ಕಾನೂನಿನ ಅಂತಿಮ ತೀರ್ಪು.
ವಾ ಲಾಯರ್ ಅವರೇ, ಪ್ಲಾನ್ ತುಂಬಾ ಚೆನ್ನಾಗಿದೆ. ಕಾನೂನು, ಸಾಕ್ಷಿ, ಜೈಲು ಎಲ್ಲವನ್ನೂ ರೆಡಿ ಮಾಡಿಟ್ಕೊಂಡಿದ್ದೀರಾ ಅಲ್ವಾ? ಆದ್ರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ವಿಕ್ರಮ್ನನ್ನ ಕಟ್ಟಿ ಹಾಕೋಕೆ ಇನ್ನು ಯಾವ ಕಾನೂನು ಹುಟ್ಟಿಲ್ಲ. ಇವತ್ತು ಇವಳು ತನ್ನ ಅಪ್ಪನ ಆಸ್ತಿ ನೋಡಿ ನನ್ನ ಮುಂದೆ ಗತ್ತಿನಿಂದ ನಿಂತಿದ್ದಾಳೆ ಅಲ್ವಾ? ಇಗೋ, ಇದೇ ಹಜಾರದಲ್ಲಿ ಈ ಮನೆಯವರ ಸಾಕ್ಷಿಯಾಗಿ ನಾನು ನಿನಗೆ ಚಾಲೆಂಜ್ ಮಾಡ್ತೀನಿ ಕಾವ್ಯ.
ನೋಡು ಕಾವ್ಯ, ನಾನು ಈ ಹಳ್ಳಿನೂ ಬಿಡಲ್ಲ, ಈ ಊರನ್ನೂ ಬಿಟ್ಟು ಹೋಗಲ್ಲ. ಇಲ್ಲೇ ಇರ್ತೀನಿ. ನೀನು ನಿನ್ನ ಅಪ್ಪ ಕೊಟ್ಟಿರೋ ಆಸ್ತಿಯಲ್ಲಿ ಮೆರೆಯುತ್ತಿದ್ರೆ ನಾನು ಶೂನ್ಯದಿಂದ ನನ್ನದೇ ಸಾಮ್ರಾಜ್ಯ ಕಟ್ಟಿ ತೋರಿಸ್ತೀನಿ. ಈ ಊರಿನ ಅತಿ ದೊಡ್ಡ ಶ್ರೀಮಂತ ನಾನೇ ಆಗ್ತೀನಿ. ಅಂದು ನೀನು ಇದೇ ಹಜಾರದಲ್ಲಿ ತಲೆ ತಗ್ಗಿಸಿ ನನ್ನ ಮುಂದೆ ಬಂದು ನಿಲ್ಲಬೇಕು. ಅಂದೇ ನಾನು ನಿನಗೆ ಡಿವೋರ್ಸ್ ಕೊಡೋದು. ಅಲ್ಲಿಯವರೆಗೂ ನಾನು ನಿನ್ನ ಗಂಡನಾಗಿಯೇ ಇರ್ತೀನಿ, ಆದ್ರೆ ನಿನ್ನ ಜೊತೆ ಇರಲ್ಲ.
ಸವಾಲು ಹಾಕೋದು ಸುಲಭ ವಿಕ್ರಮ್, ಆದ್ರೆ ಸತ್ಯದ ಹಾದಿಯಲ್ಲಿ ನಡೆದು ಗೆಲ್ಲೋದು ಕಷ್ಟ. ನಿನ್ನ ಅಹಂಕಾರಕ್ಕೆ ನಿನ್ನ ಸೋಲೇ ಉತ್ತರವಾಗಲಿ. ನಿನ್ನ ಚಾಲೆಂಜ್ ನಾನು ಸ್ವೀಕರಿಸ್ತೀನಿ.
ವಿಕ್ರಮ್, ಹೋಗ್ಬೇಡ ಮಗನೇ, ಅಹಂಕಾರ ಬೇಡ.
ಇಲ್ಲಪ್ಪ, ಇವತ್ತಿಂದ ನಿಮ್ಗೆ ಮಗ ಸತ್ತ ಅಂತಾನೆ ಅನ್ಕೊಳ್ಳಿ. ನಿಮ್ಗೆ ಈ ಕಾವ್ಯನೇ ಮಗಳು, ಅವಳ ಜೊತೆಯೇ ಬದುಕಿ. ನಾನಿಲ್ಲಿಂದ ಹೋಗ್ತಾ ಇದ್ದೀನಿ, ಆದ್ರೆ ನೆನ್ಪಿರ್ಲಿ, ಗೆದ್ದು ಬರ್ತೀನಿ.
ವಿಕ್ರಮ್ ಸೀದಾ ತನ್ನ ಬ್ಯಾಗ್ ಎತ್ತಿಕೊಂಡು ವಿಕ್ರಮ್ ಮನೆಯಿಂದ ಹೊರಬಂದ. ವಿಕ್ರಮ್ ಅಹಂಕಾರದಿಂದ ಹೊರಬಂದಿದ್ದೇನೋ ನಿಜ, ಆದರೆ ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟುವುದು ಅಂದುಕೊಂಡಷ್ಟು ಸುಲಭವಲ್ಲ. ಅವನ ತಲೆಯಲ್ಲಿ ಈಗ ಒಂದೇ ಒಂದು ಗುರಿ, ಕಾವ್ಯಳನ್ನು ಸೋಲಿಸುವುದು. ಇದಕ್ಕಾಗಿ ಅವನು ಆರಿಸಿಕೊಂಡಿದ್ದು ಕುತಂತ್ರದ ದಾರಿ. ಈ ಕಥೆಯ ಮುಂದಿನ ತಿರುವುಗಳು ಇನ್ನೂ ರೋಚಕವಾಗಿರಲಿವೆ. ವಿಕ್ರಮ್ ಮತ್ತು ಕಾವ್ಯ ನಡುವಿನ ಈ ಮಹಾಸಮರದಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ನೀವೊಂದುಕೊಳ್ಳುತ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಭಾಗ 2 ನೋಡಲು ಈಗಲೇ ಪಾರ್ಟ್ 2 ಎಂದು ಕಮೆಂಟ್ ಮಾಡಿ.